Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತೊಂದನೆಯ ವಾಕ್ಯ, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು, ಹೌದು ಕ್ರೂರರ ಕೈಯಿಂದ ರಕ್ಷಿಸುವೆನು. ಈ ವಾಕ್ಯದಲ್ಲಿ ದೇವರು ಪ್ರವಾದಿಯಾಗಿದಂಥ ಯೆರೆಮೀಯನನ್ನು ಧೈರ್ಯಪಡಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರ ಚಿತ್ತಾನುಸಾರ ನಡೆದು ಆತನ ಸೇವೆಯನ್ನ ಮಾಡಿ ಆತನಿಗೋಸ್ಕರ ಜೀವಿಸಿದಂಥ ಪ್ರವಾದಿಯಾಗಿದಂಥ ಯೆರೆಮೀಯನು ಒಂದು ಹಂತದಲ್ಲಿ ಬಹಳವಾಗಿ ಕುಂದಿ ಹೋಗಿರುವಾಗ ದೇವರವನ ಸಂಗಡ ಮಾತನಾಡಿ, ನೀನು ನನ್ನ ಕಡೆಗೆ ಹಿಂತಿರುಗುವುದಾದರೆ ನನ್ನ ಸಮ್ಮುಖದಲ್ಲಿ ನಿಲ್ಲುವಂತೆ ನಾನು ನಿನ್ನನ್ನು ತಿರುಗಿ ಸೇರಿಸಿಕೊಳ್ಳುವೆನು, ನಿನಗೆ ವಿರೋಧವಾಗಿ ಯಾರೇ ಯುದ್ಧ ಮಾಡಿದರೂ ಕೂಡ ನಿನ್ನನ್ನು ಜಯಿಸುವುದಕ್ಕಾಗುವುದಿಲ್ಲ ಎಂಬುದಾಗಿ ಅನೇಕ ವಾಗ್ದಾನಗಳನ್ನು ಮಾಡಿ ನಂತರ ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು, ಹೌದು ಕ್ರೂರರ ಕೈಯಿಂದ ರಕ್ಷಿಸುವೆನು ಎಂಬುದಾಗಿ. ಅಂದರೆ ನೀನು ನನ್ನ ಸೇವಕನಾಗಿದ್ದೀಯಾ, ನನ್ನ ಪ್ರವಾದಿಯಾಗಿದ್ದೀಯಾ, ನಾನು ಆರಿಸಿಕೊಂಡು ಅಭಿಷೇಕಿಸಿ ಪ್ರತ್ಯೇಕಿಸಿರುವಂಥ ಒಬ್ಬ ವ್ಯಕ್ತಿಯಾಗಿದ್ದೀಯಾ. ನಿನಗೆ ವಿರೋಧವಾಗಿ ಯಾರೇ ಎದ್ದರು, ಎಂತಹ ದುಷ್ಟರೇ ಎದ್ದರು, ಎಂತಹ ಕ್ರೂರ ವ್ಯಕ್ತಿಗಳೇ ಎದ್ದರು, ಅಂಥವರಿಂದ ತಪ್ಪಿಸುವುದಕ್ಕೂ ಅಂಥವರಿಂದ ನಿನ್ನನ್ನು ರಕ್ಷಿಸುವುದಕ್ಕೂ ನಿನ್ನನ್ನು ಆಶೀರ್ವದಿಸಿ ಉದ್ಧರಿಸುವುದಕ್ಕೂ ನಾನೇ ನಿನ್ನೊಂದಿಗೆ ಇರುತ್ತೇನೆ, ನನ್ನ ಕಾರ್ಯಗಳನ್ನು ಮಾಡುತ್ತೇನೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ಅದೇ ಪ್ರಕಾರವಾಗಿ ದೇವರು ಯೆರೆಮೀಯನ ಜೀವಿತವನ್ನು ನಡೆಸಿ ಯಾವ ದುಷ್ಟರು, ಯಾವ ಶತ್ರುಗಳು ಕೂಡ ಅವನನ್ನು ಮುಟ್ಟದೇ ಇರುವ ಹಾಗೆ ಕಾಪಾಡಿ ಮಾನಿಸಿ ಮುನ್ನಡೆಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನೀವು ದೇವರಿಂದ ಆರಿಸಿಕೊಳ್ಳಲ್ಪಟ್ಟವರು, ದೇವರಿಂದ ಅಭಿಷೇಕಿಸಲ್ಪಟ್ಟವರು, ತನ್ನ ಸೇವೆಗಾಗಿ ತನ್ನ ಉದ್ದೇಶಗಳ ನೆರವೇರುವಿಕೆಗಾಗಿ ದೇವರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅದನ್ನ ಅರಿತು ದೇವರ ಕಡೆಗೆ ನೀವು ತಿರುಗುವುದಾದರೆ, ಅಂದರೆ ಆತನ ಕಾರ್ಯಗಳನ್ನು ಮಾಡುವುದಕ್ಕೆ ನಿಮ್ಮನ್ನು ಪೂರ್ಣವಾಗಿ ಒಪ್ಪಿಸಿ ಕೊಡುವುದಾದರೆ ಮಿಕ್ಕ ಕಾರ್ಯಗಳನ್ನು ದೇವರು ನೋಡಿಕೊಳ್ಳುತ್ತಾರೆ. ನಿಮಗೆ ವಿರೋಧವಾಗಿ ಏಳುವಂಥವರು, ದುಷ್ಟರು, ಕ್ರೂರರು, ಇಂಥವರ ಕಾರ್ಯಗಳೆಲ್ಲ ಲಯವಾಗಿ ಹೋಗುವಂತೆ ಕರ್ತನು ನಿಮ್ಮನ್ನು ಶ್ರೇಷ್ಠವಾಗಿ ಕಾಪಾಡಿ ಉದ್ಧರಿಸುವಂಥದ್ದು ಬಹಳ ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ದೇವರು ನಮ್ಮ ಪಕ್ಷದಲ್ಲಿ ಇರುವುದರಿಂದ, ಆತನು ನಮ್ಮನ್ನು ಆರಿಸಿಕೊಂಡವನಾಗಿರುವುದರಿಂದ ನಮ್ಮ ಸಕಲ ಕಾರ್ಯಗಳಿಗೂ, ಸಕಲ ವಿರೋಧಗಳಿಗೂ, ಹೋರಾಟಗಳಿಗೂ ಆತನು ಜವಾಬ್ದಾರಿಯುಳ್ಳಂಥ ಸ್ಥಾನದಲ್ಲಿ ನಿಂತು ನಮಗೋಸ್ಕರ ಯುದ್ಧವನ್ನು ಮಾಡಿ ಜಯವನ್ನು ಉಂಟು ಮಾಡಿಯೇ ಮಾಡುತ್ತಾನೆ. ಆತನ ನಾಮದಲ್ಲಿ ನಾವು ಜಯಶಾಲಿಗಳಾಗುತ್ತೇವೆ, ಆತನ ಉದ್ದೇಶವನ್ನು ನೆರವೇರಿಸುತ್ತೇವೆ ಎಂಬುದನ್ನು ತಿಳಿದು ಯಾವುದಕ್ಕೂ ಕೂಡ ಭಯಪಡದೆ ಅಂಜದೆ ಕರ್ತನು ಸಂಗಡ ಇದ್ದಾನೆ, ಉದ್ಧರಿಸುತ್ತಾನೆ ಎಂಬಂಥ ಧೈರ್ಯದಿಂದ, ಬಲದಿಂದ ಆತನಿಗಾಗಿ ಸೇವೆ ಮಾಡುತ್ತಾ, ಆತನ ಉದ್ದೇಶಗಳನ್ನು ನೆರವೇರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಂದು ಕುಂದಿ ಹೋಗಿದಂಥ ಯೆರೆಮೀಯನ ಸಂಗಡ ನೀನು ಮಾತನಾಡಿ ಅವನನ್ನಪ್ಪ ಪುನಃ ಸೇರಿಸಿಕೊಂಡು ಅವನನ್ನು ಉದ್ಧರಿಸುವುದಕ್ಕಾಗಿ ನಾನು ಜೊತೆಗೆ ಇರುತ್ತೇನೆ, ನಾನು ನಿನ್ನನ್ನು ದುಷ್ಟರ ಕೈಯಿಂದ ಉದ್ಧರಿಸುವೆನು, ಹೌದು ಕ್ರೂರರ ಕೈಯಿಂದ ರಕ್ಷಿಸುವೆನೆಂಬುದಾಗಿ ವಾಗ್ದಾನ ಮಾಡಿ ಮುನ್ನಡೆಸಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನಿನ್ನ ಮಕ್ಕಳಪ್ಪ ನಿನ್ನಿಂದ ಆರಿಸಿಕೊಳ್ಳಲ್ಪಟ್ಟವರು, ಅಭಿಷೇಕಿಸಲ್ಪಟ್ಟವರು, ನಿನ್ನ ಉದ್ದೇಶವನ್ನು ನೆರವೇರಿಸುವಂತೆ ನಿನ್ನ ಸೇವೆಯನ್ನು ಮಾಡುತ್ತಾ ಇರುವವರು ಕರ್ತನೆ, ನಿನ್ನ ಮಕ್ಕಳಿಗೆ ವಿರೋಧವಾಗಿ ಯಾವ ದುಷ್ಟರು ಎದ್ದರು, ಯಾವ ಕ್ರೂರರು ಎದ್ದರು, ಎಂತಹ ಹೋರಾಟಗಳು ವಿರೋಧಗಳೇ ಎದ್ದರೂ ಕೂಡ ನಿನ್ನ ಕರಗಳನ್ನು ಚಾಚಿ ನೀನು ಅದ್ಭುತವಾಗಿ ಅಪ್ಪ ಬಿಡುಗಡೆಯನ್ನು ಕೊಟ್ಟು ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ವಿರೋಧಿಗಳು ಇಲ್ಲದೆ ಹೋಗಲಿ, ತಡೆಗಳು ಮುರಿಯಲ್ಪಡಲಿ. ಯೇಸುವಿನ ನಾಮದಲ್ಲಿ ಪರಿಪೂರ್ಣವಾದದ್ದು ಸಂತೃಪ್ತಿಯನ್ನು ಉಂಟು ಮಾಡುವಂಥದ್ದು ಆಗಿರುವಂಥ ಆಶೀರ್ವಾದಗಳು ಮೇಲುಗಳಪ್ಪ ಜೀವಿತಗಳಲ್ಲಿ ಉಂಟಾಗಲಿ. ನಿನ್ನ ಮಕ್ಕಳಪ್ಪ ಉತ್ಸಾಹವಾಗಿ ನಿನ್ನ ಸೇವೆ ಮಾಡುವಂತೆ, ನಿನಗೋಸ್ಕರ ಜೀವಿಸುವಂತೆ, ವೈರಾಗ್ಯವಾಗಿ ಮುನ್ನಡೆಯುವಂತೆ ಒಬ್ಬೊಬ್ಬರನ್ನ ಬಲಪಡಿಸಿ ಆಶೀರ್ವದಿಸು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಪಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.